ಈ ಚಾನಲ್ಗೆ ಸುಸ್ವಾಗತ. ಈ ಸರಣಿಯನ್ನು ವಿದ್ಯಾರ್ಥಿಗಳು, ಉದ್ಯೋಗಾಕಾಂಕ್ಷಿಗಳು, ಕಾರ್ಪೊರೇಟ್ ವೃತ್ತಿಪರರು, ಉದ್ಯಮಿಗಳು, ಉದ್ಯಮಿಗಳು ಮತ್ತು ಕುಟುಂಬ ಸದಸ್ಯರು ಆಧುನಿಕ ಜೀವನದ ಹೋರಾಟಗಳನ್ನು ನಿಭಾಯಿಸಲು ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ದಿನಕ್ಕೆ ಮೂರು ನಿಮಿಷಗಳಿಗಿಂತ ಕಡಿಮೆ ಅವಧಿಯಲ್ಲಿ ನಾವು ಭಗವದ್ಗೀತೆಯಿಂದ ನೂರ ಎಂಟು ರಹಸ್ಯ ಜ್ಞಾನಗಳನ್ನು ಬಹಿರಂಗಪಡಿಸುತ್ತೇವೆ ಮತ್ತು ಭಯ, ವೈಫಲ್ಯ, ಖಿನ್ನತೆ, ಕೋಪ, ಹತಾಶೆ, ಸೋಮಾರಿತನ ಅಥವಾ ವ್ಯಸನದಂತಹ ಸವಾಲುಗಳಿಗೆ ಅವುಗಳನ್ನು ಅನ್ವಯಿಸುತ್ತೇವೆ. ಇದು ನಿಮಗೆ ಶಕ್ತಿ, ಆತ್ಮವಿಶ್ವಾಸ, ಯಶಸ್ಸು ಮತ್ತು ಶಾಂತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇಂದು ನಿಮ್ಮ ರೂಪಾಂತರವನ್ನು ಪ್ರಾರಂಭಿಸಿ. ಈ ಸರಣಿಯ ನಾಲ್ಕನೇ ಭಾಗದಲ್ಲಿ ಜೀವನದ ಅಡ್ಡಹಾದಿಯ ಪ್ರಬಲ ಸಂಕೇತವಾದ ಅರ್ಜುನನ ರಥದ ಹಿಂದಿನ ಗುಪ್ತ ಸಂದೇಶವನ್ನು ನಾವು ಅನ್ವೇಷಿಸುತ್ತೇವೆ. ಆತ್ಮಕಾಂಕ್ಷೆ, ಸೌಕರ್ಯ ಮತ್ತು ಶಿಸ್ತಿನ ನಡುವೆ ನಾವು ನಿರಂತರವಾಗಿ ಹೋರಾಡುವ ಆಧುನಿಕ ಜೀವನವನ್ನು ನ್ಯಾವಿಗೇಟ್ ಮಾಡಲು ಭಗವದ್ಗೀತೆ ನಮಗೆ ಕಾಲಾತೀತ ಮಾರ್ಗದರ್ಶಿಯನ್ನು ನೀಡುತ್ತದೆ. ಗೀತೆಯಲ್ಲಿ ಅರ್ಜುನನ ರಥವು ಎರಡು ಸೈನ್ಯಗಳ ನಡುವೆ ನಿಂತಿದೆ. ಇದು ನಾವೆಲ್ಲರೂ ಎದುರಿಸುತ್ತಿರುವ ದೊಡ್ಡ ಜೀವನ ನಿರ್ಧಾರದ ಮಧ್ಯದಲ್ಲಿ ನಿಂತಿರುವ ಕ್ಷಣದ ಪರಿಪೂರ್ಣ ಚಿತ್ರಣವಾಗಿದೆ. ನೀವು ಹೊಸದನ್ನು ಪ್ರಾರಂಭಿಸಿದಾಗ, ವ್ಯವಹಾರ, ಹೊಸ ಕೆಲಸ, ಅಧ್ಯಯನ ಯೋಜನೆ ಅಥವಾ ಫಿಟ್ನೆಸ್ ಗುರಿ, ನೀವು ಮಧ್ಯದಲ್ಲಿ ನಿಲ್ಲುತ್ತೀರಿ. ಇದು ರೋಮಾಂಚಕಾರಿಯಾಗಿದೆ, ಆದರೆ ಭಯದಿಂದ ಕೂಡಿದೆ, ನೀವು ಏನು ಬಿಟ್ಟುಕೊಡಬೇಕಾಗುತ್ತದೆ ಎಂಬ ಭಯ. ಇದು ನಿಮ್ಮ ಆಂತರಿಕ ಯುದ್ಧಭೂಮಿ. ಅರ್ಜುನನು ತನ್ನ ಸಂಬಂಧಿಕರನ್ನು ಎದುರಿಸಿದಂತೆಯೇ ನೀವು ನಿಮ್ಮ ಸ್ವಂತ ಆಂತರಿಕ ಸಂಘರ್ಷವನ್ನು ಎದುರಿಸುತ್ತಿದ್ದೀರಿ, ನಿಮ್ಮ ಹಿಂದಿನ ಸ್ವಭಾವ ಮತ್ತು ನಿಮ್ಮ ಸಂಭಾವ್ಯ ಸ್ವಭಾವದ ನಡುವೆ. ಕೌರವರು ನಿಮ್ಮ ಹಳೆಯ ಅಭ್ಯಾಸಗಳನ್ನು, ನಿಮ್ಮ ಸೌಕರ್ಯ ವಲಯವನ್ನು ಪ್ರತಿನಿಧಿಸುತ್ತಾರೆ. ಅವರು ನೀವು ಇರುವಲ್ಲಿಯೇ ಇರಿ, ಅದು ಸುಲಭ ಎಂದು ಹೇಳುವ ಧ್ವನಿಗಳು. ಪಾಂಡವರು ನಿಮ್ಮ ಉನ್ನತ ಧ್ವನಿಯನ್ನು, ನಿಮ್ಮ ಹೊಸ ಗುರಿಗಳು ಮತ್ತು ಶಿಸ್ತನ್ನು ಪ್ರತಿನಿಧಿಸುತ್ತಾರೆ. ಅವರು ನಿಮ್ಮನ್ನು ಬೆಳೆಯಲು, ಬೇಗನೆ ಎಚ್ಚರಗೊಳ್ಳಲು, ಕಷ್ಟಪಟ್ಟು ಕೆಲಸ ಮಾಡಲು, ಚೆನ್ನಾಗಿ ಬದುಕಲು ಒತ್ತಾಯಿಸುತ್ತಾರೆ. ಆದರೆ ಕಠಿಣ ಭಾಗವೆಂದರೆ ನಿಮ್ಮ ಹಳೆಯ ಅಭ್ಯಾಸಗಳು ನಿಮ್ಮ ಗುರುತಿನ ಭಾಗದಂತೆ ಕಾಣುತ್ತವೆ. ಅವುಗಳನ್ನು ಬಿಟ್ಟುಬಿಡುವುದು ನಿಮ್ಮ ಒಂದು ಭಾಗವನ್ನು ಕಳೆದುಕೊಂಡಂತೆ ಭಾಸವಾಗುತ್ತದೆ. ಇದು ನಿಜವಾದ ಯುದ್ಧ. ಪ್ರಾಯೋಗಿಕ ಪಾಠ. ಪ್ರತಿದಿನ ನೀವು ನಿಮ್ಮ ಧರ್ಮವನ್ನು, ನಿಮ್ಮ ಉದ್ದೇಶಪೂರ್ವಕ ಕರ್ತವ್ಯವನ್ನು ಆರಿಸಿಕೊಳ್ಳಬೇಕು. ನೀವು ಎರಡು ವಿಷಯಗಳಲ್ಲಿ ಒಂದನ್ನು ಮಾಡಬಹುದು. ಹಿಂದಕ್ಕೆ ತಿರುಗಿ ಮತ್ತು ಆರಾಮವಾಗಿರಿ, ಅಥವಾ ಮುಂದಕ್ಕೆ ಮತ್ತು ನಿಮ್ಮ ಉನ್ನತ ಉದ್ದೇಶದ ಕಡೆಗೆ ಧೈರ್ಯದಿಂದ ಮುಂದುವರಿಯಿರಿ. ಗೀತೆ ನಮಗೆ ನೆನಪಿಸುತ್ತದೆ, ಮುಂದುವರಿಯುವುದು ನಿಮ್ಮ ಹಿಂದಿನ ಆತ್ಮಕ್ಕೆ ದ್ರೋಹವಲ್ಲ, ಅದು ನಿಮ್ಮ ಭವಿಷ್ಯದ ಆತ್ಮಕ್ಕೆ ನಿಷ್ಠೆ. ಆ ರಥದ ಕ್ಷಣ ದಲ್ಲಿ ನೀವು ಅನುಭವಿಸುವ ಗೊಂದಲ ಮತ್ತು ಸಂದೇಹ ಸಾಮಾನ್ಯ. ಅವು ಉದ್ಭವಿಸುವವರೆಗೆ ಕಾಯಬೇಡಿ, ನಂಬಿಕೆ ಮತ್ತು ಶಿಸ್ತಿನಿಂದ ಮೊದಲ ಹೆಜ್ಜೆ ಇರಿಸಿ.